ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನೋಡಿ ಫ್ರೆಂಡ್ಸ್, ನಾನು ಮೀಶೋದಲ್ಲಿ ದೀಪ ಕಾಂಬೋ ಬುಕ್ ಮಾಡಿದ್ದೆ. ನೋಡಲಿಕ್ಕಂತೂ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ನೋಡಿ, ಇವಾಗ ತಾನೇ ಬಂತು, ನಮ್ಮ ಮನೆಯವ್ರು ಹೋಗಿ ಇಸ್ಕೊಂಬಂದರು. ನೋಡಿ, ತುಂಬ ಅದ್ಭುತವಾಗಿ ಬಂದಿದೆ. ಹೇಗೆ ಬರುತ್ತೋ ಏನೋ ಅಂದ್ಕೊತಿದ್ದೆ ನಾನಂತೂ. ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್, ನೋಡಿದ್ರಾ? ನೋಡಿ ನೋಡಿ ಹಿಂದೆಗಡೆ ಸಮೇತ ತುಂಬ ಚೆನ್ನಾಗಿದೆ. ನೋಡಿ, ಸೆಂಟ್ರಲ್ಲಿ ನೀರು ಹಾಕ್ಬಿಟ್ಟು ಸುತ್ತಲೂ ದೀಪ ಥರ, ತುಪ್ಪದ ದೀಪ ಥರನಾದರೂ ಇಟ್ಕೊಬೋದು. ಡೆಕೋರೇಷನ್ ಮಾಡೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಒಂದು ಬೇಕಾದರೆ ಒಂದು ಯೂಸ್ ಮಾಡ್ಬೋದು. ಇನ್ನು ದೀಪಾವಳಿ ಅವಾಗೆಲ್ಲ ಸೀಸನ್ ಸೀಸನಲ್ಲೆಲ್ಲ ತುಂಬ ರೇಟ್ ಆಗುತ್ತೆ ಅಂತ ನಾನು ಇವಾಗೆ ವರಮಹಾಲಕ್ಷ್ಮಿ ಹಬ್ಬಕ್ಕಿಂತ ಮುಂಚೆನೇ ಬುಕ್ ಮಾಡಿದ್ದೆ ನಾನು. ಅದು ಇವಾಗ ಬಂದಿದೆ. ಕೃಷ್ಣ ಜನ್ಮಾಷ್ಟಮಿ ದಿನವೇ ಬಂತದು. ಆದರೆ ಅವರು ಡಿಲ್ವರಿ ಕೊಡೋದು ಲೇಟ್ ಆಯಿತು, ಇವತ್ತು ತಂದು ಕೊಟ್ಟಿದ್ದಾರೆ. ನೋಡಿ, ಎಷ್ಟು ಚೆನ್ನಾಗಿದೆ. ನನಗಂತೂ ಸಖತ್ ಇಷ್ಟ ಆಯಿತು ಮಾತ್ರ. ನೀವು ನಿಮಗೆ ಇಷ್ಟ ಆಗಿದೆಯಾ ಏನಂತ ಕಮೆಂಟ್ ಮಾಡಿ ತಿಳಿಸಿ ನನಗೆ. ನಿಮಗೂ ಇಷ್ಟ ಆದರೆ ನೀವು ಬುಕ್ ಮಾಡಿ ತಗೊಳ್ಳಿ.